ಎಲ್ಲ ಸ್ಪರ್ಧಾರ್ಥಿಗಳಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಳೆದ ಒಂದು ವಿಡಿಯೋದಲ್ಲಿ TET ಪರೀಕ್ಷೆಗೆ ಸಂಬಂಧಿಸಿದಂಗೆ ಕೆಲವೊಂದಿಷ್ಟು ಗೊಂದಲಗಳನ್ನ ನಿವಾರಣೆ ಮಾಡಿದ್ದೆ. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಿಸಿದಂಗೆ ವಿಷಯವಾರು ಯಾವ ರೀತಿಯಾಗಿ ನಾವು ಅಧ್ಯಯನ ಮಾಡಬೇಕು ಹಾಗೂ ಕೆಲವೊಂದಿಷ್ಟು ಪುಸ್ತಕಗಳನ್ನ ಕೂಡ ನಾನು ರೆಫರೆನ್ಸ್ ಮಾಡಿದ್ದೆ. ಆ, ಕೆಲವೊಂದಿಷ್ಟು ಸ್ಪರ್ಧಾರ್ಥಿಗಳು ಗಣಿತ ವಿಷಯದ ಬಗ್ಗೆ ಹೆಚ್ಚಿನ ಗೊಂದಲವನ್ನ ವ್ಯಕ್ತಪಡಿಸಿದ್ರು. ನಾನು ಅದನ್ನ ಇನ್ಸ್ಟಾಗ್ರಾಮ್ ನಲ್ಲೂ ಹಾಕಿದ್ದೆ, ಅಲ್ಲಿ ಕೂಡ ಕಮೆಂಟ್ ಅವೇ ಬಂದಿದ್ದು, ಗಣಿತ ವಿಷಯದ ಬಗ್ಗೆ ಗೊಂದಲಗಳೇ ಬಂದಿದ್ದು. ಅತ್ಯಂತ ಸರಳ ವಿಷಯ, ಯಾಕೆ ಗೊಂದಲ ಮಾಡ್ಕೋತಿದಾರೋ ಗೊತ್ತಿಲ್ಲ. ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಪತ್ರಿಕೆ ಒಂದು, ಪತ್ರಿಕೆ ಪತ್ರಿಕೆ ಒಂದರಲ್ಲೂ ಗಣಿತ ಅಂತೂ ಫಿಕ್ಸ್ ಎಲ್ಲರಿಗೂ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಆಗಿರ್ಲಿ, ನೀವು ಸೈನ್ಸ್ ಬ್ಯಾಕ್ಗ್ರೌಂಡ್ ಆಗಿರ್ಲಿ. ಪತ್ರಿಕೆ ಎರಡರಲ್ಲಿ ಮೂವತ್ತು ಅಂಕಗಳಿಗೆ ಸೈನ್ಸ್ ಬ್ಯಾಕ್ಗ್ರೌಂಡ್ ವಿದ್ಯಾರ್ಥಿಗಳು ಅಂದ್ರೆ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ನೀವು ಮೂವತ್ತು ಅಂಕಗಳಿಗೆ ಗಣಿತವನ್ನ ಎದುರಿಸಬೇಕಾಗ್ತದೆ. ಹಾಗಾಗಿ ಈ ಮೂವತ್ತು ಅಂಕದ ಗಣಿತದ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇರ್ತದ ಅನ್ನೋದ್ರ ಒಂದ್ ಸ್ವಲ್ಪ ಡಿಸ್ಕಷನ್ ಮಾಡಿ, ಇನ್ನ ಮುಂದಿನ ವಿಡಿಯೋದಲ್ಲಿ ನಾನು ಏನ್ ಮಾಡ್ತೀನಿ ಅಂದ್ರೆ ಟಾಪಿಕ್ ವೈಸ್ ಮ್ಯಾಥಮೆಟಿಕ್ಸ್ ಅನ್ನ ಡಿಸ್ಕಷನ್ ಮಾಡ್ಕೋತಾ ಹೋಗ್ತೀನಿ. ಓಕೆ, ನಾನು ಯೂಟ್ಯೂಬ್ ನಲ್ಲಿ ಕೆಲವೊಂದಿಷ್ಟು ಕೊರತೆಗಳನ್ನ ನೋಡಿದೆ. ಪ್ರಶ್ನೆಗೆ ಉತ್ತರ ಬಿಡಿಸುವುದನ್ನ ಮಾತ್ರ ಅವರ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನೆಲ್ ನಲ್ಲಿ ವ್ಯಕ್ತಪಡಿಸಿದ್ದನ್ನ ನೋಡಿದೆ. ಹಾಗಾಗಿ ನಾನು ಕೇವಲ ಪ್ರಶ್ನೆಗೆ ಉತ್ತರ ಬಿಡಿಸೋದು ಮಾತ್ರ ಬೇಡ, ಕಾನ್ಸೆಪ್ಟ್ ವೈಸ್ ಮ್ಯಾಥಮೆಟಿಕ್ಸ್ ಅನ್ನ ಅರ್ಥ ಮಾಡ್ಕೊಂತ ನಾವು ಇನ್ನು ಮುಂದೆ ಹೋಗೋಣ. ವೆರಿ ಇಂಪಾರ್ಟೆಂಟ್ಲಿ ಇವತ್ತು ನಾನು ಮಾತಾಡ್ತಿರುವಂತ ವಿಷಯ ಗಣಿತದ ಬಗ್ಗೆನ, ಟೋಟಲಿ ಗಣಿತದ ಬಗ್ಗೆನ. ಪತ್ರಿಕೆ ಒಂದರಲ್ಲಿ ಮ್ಯಾಥಮೆಟಿಕ್ಸ್ ಕಂಪಲ್ಸರಿ ಆಗಿರ್ತದ, ಎಲ್ಲರಿಗೂ ಕಂಪಲ್ಸರಿ, ಮೂವತ್ತು ಅಂಕಗಳಿಗೆ ಎಲ್ಲರಿಗೂ compulsory. But very easy mathematics ಆಗಿರ್ತದ. ಈ ಪತ್ರಿಕೆ ಒಂದು ಅಂದ್ರೆ ಏನು ಅಂದ್ರೆ ಬಿಗಿನರ್ಸ್ ನೋಡ್ತಿರ್ತಾರೆ ಪಾಪ, ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗಲು ಅರ್ಹತಾ ಪರೀಕ್ಷೆ ಇದು. ಒಂದರಿಂದ ಐದನೇ ತರಗತಿಗೆ ಶಿಕ್ಷಕರಾಗಲು ಅರ್ಹತಾ ಪರೀಕ್ಷೆ ಪತ್ರಿಕೆ ಒಂದು ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ TET ಪರೀಕ್ಷೆಯಲ್ಲಿ. ಅಲ್ಲಿ ಬರುವಂತಹ ಮೂವತ್ತು ಅಂಕದ ಗಣಿತ ಬಹಳ ಸಿಂಪಲ್ ಆಗಿರ್ತದ. ಭಿನ್ನರಾಶಿಗಳ ಬಗ್ಗೆ, ದಶಮಾಂಶಗಳ ಬಗ್ಗೆ, ಕೆಲವೊಂದಿಷ್ಟು ಮಲ್ಟಿಪ್ಲಿಕೇಶನ್ ಲೆಕ್ಕಗಳು ಇರ್ತಾವ. ಬಹಳ ಸಿಂಪಲ್ ಆದಂತ ಮಲ್ಟಿಪ್ಲಿಕೇಶನ್ ವಿತ್ ಡಿವಿಷನ್, ಅಂದ್ರ ಮಲ್ಟಿಪ್ಲಿಕೇ ಆ ಗುಣಾಕಾರ ಮಾಡೋದ್ರ ಜೊತೆಗೆ ಭಾಗಾಕಾರ ನಿಯಮಗಳನ್ನ ಹೆಂಗ್ ಅಪ್ಲೈ ಮಾಡೋದು. ಮುಖ್ಯವಾಗಿ ಬೋಡ್ಮಾಸ್ ನಿಯಮ ಅಲ್ಲಿ ಅಪ್ಲೈ ಆಗೋದು. ಈ ಬೋಡ್ಮಾಸ್ ಅಂದ್ರೆ bracket of division, multiplication, addition and subtraction. ಅಂದ್ರ ಆ, ಮೊದಲು ನಾವ್ ಯಾವುದೇ ಗಣಿತದ ಲೆಕ್ಕಗಳನ್ನ ಮಾಡುವಾಗ, ಈ ಆಪರೇಷನ್ಸ್ ಗಳನ್ನ ಮಾಡುವಾಗ ಫಸ್ಟ್ ಭಾಗಾಕಾರ ನಿಯಮಕ್ಕೆ ಒಳಪಡಿಸಬೇಕು, ಆಮೇಲೆ ಗುಣಾಕಾರ, ಆಮೇಲೆ ಸಂಕಲನ ಮತ್ತು ನಂತರ ಲಾಸ್ಟ್ ಅಲ್ಲಿ ವ್ಯವಕಲನ ಪ್ರಕ್ರಿಯೆಗೆ ಒಳಪಡಿಸುವಂತ ಒಂದು ನಿಯಮ, ಗಣಿತದ ಸಿಂಪಲ್ ನಿಯಮ. ಅದರ ಬಗ್ಗೆ ಆಗಿರ್ಬೋದು, ಈ ಅನುಪಾತಗಳ ಬಗ್ಗೆ ಆಗಿರ್ಬೋದು, ಪ್ರಮಾಣಗಳ ಬಗ್ಗೆ ಆಗಿರ್ಬೋದು, ದತ್ತಾಂಶ ನಿರ್ವಹಣೆ, ಕೇಂದ್ರೀಯ ಪ್ರವೃತ್ತಿಮಾನಗಳು, ಬಹುಲಕ ಆಗಿರ್ಬೋದು, ಮಧ್ಯಾಂಕ ಆಗಿರ್ಬೋದು ಮತ್ತು ಪುನರಾವರ್ತಿತವಾದಂತಹ ಸಂಖ್ಯೆಗಳನ್ನ ನಾವು ಬಹುಲಕ ಅಂತ ಕರೆದ್ರೆ ಒಂದು ಆ, ಸಂಖ್ಯಾ ಕ್ರಮವನ್ನ ಅಥವಾ ಈ ಒಂದು ಸಂಖ್ಯೆಯ ಒಂದು ಪಟ್ಟಿಯನ್ನ ಅಥವಾ ಪ್ರಾಪ್ತಾಂಕಗಳನ್ನ ಏರಿಕೆ ಕ್ರಮದಲ್ಲಿ ಬರೆದ ನಂತರ ಉಳಿಯುವಂತಹ ಮಧ್ಯಮ ಬೆಲೆಯ ಮಧ್ಯಾಂಕ ಆಗಿರ್ತದೆ. ಇನ್ನು ಆ ಸಂಖ್ಯೆಗಳದ್ದೇ ಸರಾಸರಿ ತೆಗೆಯುವಂತಹ ಒಂದು ಪ್ರಕ್ರಿಯೆ ಕೂಡ, ಅಂದ್ರೆ ಒಟ್ಟು ಸಂಖ್ಯೆಗಳನ್ನ ಮಾಡಿ ಡಿವೈಡೆಡ್ ಬೈ ಎಷ್ಟು ಡಿಜಿಟ್ ಅದಾವ, ಅಂದ್ರೆ ಎಷ್ಟು ಸಂಖ್ಯೆಗಳದಾವ ಅದನ್ನ ಬರೆದು ಅಂದ್ರೆ ಒಟ್ಟು ಸಂಖ್ಯೆಗಳ ಸರಾಸರಿ ಕೂಡ ಸಿಗ್ತದೆ. ಇಂತಹ ಕೆಲವೊಂದಿಷ್ಟು ಕಾನ್ಸೆಪ್ಟ್ ಗಳನ್ನ ಪತ್ರಿಕೆ ಒಂದು ಅಂದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗಲು ಅರ್ಹತಾ ಪರೀಕ್ಷೆಯ ಪತ್ರಿಕೆಯನ್ನ ಏನ್ ಬರೀತಲ್ಲ ನಾವು ಗಣಿತ, ಅಂದ್ರ ಆ ಪತ್ರಿಕೆ ಒಳಗೆ ಇರುವಂತಹ ಗಣಿತ ವಿಭಾಗ, ಆ ಗಣಿತ ವಿಭಾಗದಲ್ಲಿ ಈ ವಿಷಯಗಳು ಅಡಕವಾಗಿರ್ತವ. ಇದನ್ನು ಹೊರತುಪಡಿಸಿದ್ರ ಕೆಲವೊಂದಿಷ್ಟು ಘನಾಕೃತಿಗಳ ಬಗ್ಗೆ, ರೇಖೆಗಳು ಮತ್ತು ಕೋನಗಳು ಅನ್ನುವಂತಹ ರೇಖಾಗಣಿತದ ಪರಿಕಲ್ಪನೆಯ ಬಗ್ಗೆ, ಯುಕ್ಲಿಡ್ನ ರೇಖಾಗಣಿತದ ಪ್ರಸ್ತಾವನೆಯಲ್ಲಿ ಯುಕ್ಲಿಡ್ ಸಾಧಿಸಿದಂತ ಕೆಲವೊಂದಿಷ್ಟು ನಿಯಮಗಳು, ಥೇಲ್ಸ್ ಪೈಥಾಗೋರಸ್ನ ಕಾನ್ಸೆಪ್ಟ್ಗಳು, ಪೈಥಾಗೋರಸ್ನ ನಿಯಮ ಫೇಮಸ್ ನಿಯಮ ಎಲ್ಲರಿಗೂ ಗೊತ್ತಿರ್ತದ. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದ. ಈ ಲಂಬಕೋನಕ್ಕೂ ಮತ್ತು ವಿಕರ್ಣಗೂ ಇರುವಂತಹ ಇಂಟರ್ ರಿಲೇಶನ್ಶಿಪ್ ಏನಿರ್ತದ, ನಾನು ಮುಂದೆ ಬರುವಂತಹ ವಿಡಿಯೋ ಕ್ಲಾಸ್ಗಳಲ್ಲಿ ಎಲ್ಲವನ್ನ ಡಿಟೇಲಿಂಗ್ ಆಗಿ ನಿಮಗೆ ಅರ್ಥ ಮಾಡಿಸ್ಕೋತ ಹೋಗ್ತೇನೆ. ಇವತ್ತ ನಾ ಬಂದಿರುವಂತಹ ಉದ್ದೇಶ ಏನು ಅಂದ್ರ, ಗಣಿತದ ಮೂಲ ಪರಿಕಲ್ಪನೆ ಏನದ ಮತ್ತೆ ಗಣಿತ ಯಾಕೆ ಗೊಂದಲ ಮಾಡ್ಕೋತಿದ್ದಾರೆ ಸ್ಪರ್ಧಾರ್ಥಿಗಳು, ಏನೈತಿ ಗಣಿತ ಆಕ್ಚುअಲ್ ಆಗಿ ಏನೈತಿ, ನಾವ್ ಏನ್ ಮಾಡಿದ್ರ ಮೂವತ್ತಕ್ಕ ಇಪ್ಪತ್ತೈದರ ಮ್ಯಾಗ ಅಂಕಗಳನ್ನ ಪಡಿಬಹುದು. ಸರ್ ನಾ ಸೈನ್ಸ್ ಬ್ಯಾಕ್ಗ್ರೌಂಡ್ ಅಲ್ರಿ ಅಥವಾ ಮ್ಯಾಥಮೆಟಿಕ್ಸ್ ಬ್ಯಾಕ್ಗ್ರೌಂಡ್ ಅಲ್ಲ, ನಾ ಗಣಿತದಲ್ಲಿ ಇಷ್ಟ ಅಂಕಗಳನ್ನ ಪಡಿಬಹುದು ಅಂತ ಹೇಳಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇರ್ತದ. ಆರಾಮ್ಸೆ ಪಡಿಬಹುದು, ಇಪ್ಪತ್ತೈದು ಈಸಿಯಾಗಿ ಕ್ರಾಸ್ ಮಾಡಬಹುದು, ಇಪ್ಪತ್ತಂತೂ ಹಂಡ್ರೆಡ್ ಪರ್ಸೆಂಟ್ ಕ್ರಾಸ್ ಮಾಡಬಹುದು. ಮೂಲ ಮೂಲ ನಿಯಮಗಳ ಪತ್ರಿಕೆ ಒಂದು ಈಸಿ ಇರ್ತದ ಗಣಿತ. ಓಕೆ, ಭಿನ್ನರಾಶಿ, ದಶಮಾಂಶ, ಮಲ್ಟಿಪ್ಲಿಕೇಶನ್, ಡಿವಿಷನ್ ಮೆಥಡ್ಸ್ಗಳು, ಬೋಡ್ಮಾಸ್ ನಿಯಮ ಅಪ್ಲಿಕೇಬಲ್ ಆಗಿರ್ತದೆ. ಆಮೇಲೆ ಕೆಲವೊಂದಿಷ್ಟು ಘನಾಕೃತಿಗಳ ಬಗ್ಗೆ ಘನಾಕೃತಿಗಳ ಬಗ್ಗೆ ನಂತರ ರೇಖಾಗಣಿತದ ಕೆಲವೊಂದಿಷ್ಟು ಪ್ರಸ್ತಾವನೆ, ಬೀಜಗಣಿತಕ್ಕೆ ಬಂದ್ರೆ ಬೀಜಗಣಿತದ ಮೂಲ ಪರಿಕಲ್ಪನೆ, ನಿತ್ಯ ಸಮೀಕರಣಗಳಾಗಿರ್ಬೋದು, ವರ್ಗ ಸಮೀಕರಣಗಳಾಗಿರ್ಬೋದು, ಬಹುಪದೋಕ್ತಿ ಮೂಲ ಪರಿಕಲ್ಪನೆ, ಎಕ್ಸ್ ನ ಬೆಲೆ ಕಂಡುಹಿಡಿ, ವೈ ನ ಬೆಲೆ ಕಂಡುಹಿಡಿ. ಓಕೆ, ರೇಖಾಗಣಿತಕ್ಕೆ ಬೀಜಗಣಿತವನ್ನ ಅಪ್ಲಿಕೇಬಲ್ ಮಾಡ್ಕೊಂತ ಒಂದು ಕಾನ್ಸೆಪ್ಟ್, ಸಂಖ್ಯಾ ಗಣಿತ, ದತ್ತಾಂಶ ನಿರ್ವಹಣೆ, ಕೇಂದ್ರೀಯ ಪ್ರವೃತ್ತಿ ಮಾನಗಳು, ಇದನ್ನ ನಾ ಏಟಮಟ ಹೇಳಿದ ಇಷ್ಟು ಕಾನ್ಸೆಪ್ಟ್ಗಳನ್ನ ಒಳಗೊಂಡು ಪತ್ರಿಕೆ ಒಂದದ ಪತ್ರಿಕೆ ಒಂದದ. ಒಂದ್ ಸ್ವಲ್ಪ ಇತ್ತೀಚೆಗೆ ಕೆಲವೊಂದಿಷ್ಟು ಅದ್ರೊಳಗ ಡೀಪ್ ಹೊಂಟಾರ ಅಷ್ಟ, ಕಾನ್ಸೆಪ್ಟ್ಗಳಿವೆ, ಡೀಪ್ ಹೊಂಟಾರ ಒಂದ್ ಸ್ವಲ್ಪ. ಓಕೆ, ಇನ್ನ ಪತ್ರಿಕೆ ಎರಡರ ಬಗ್ಗೆ ವಿಶ್ಲೇಷಣೆ ಮಾಡ್ಬೇಕು ಅಂದ್ರ ಆರರಿಂದ ಎಂಟನೇ ತರಗತಿ, ಅಂದ್ರೆ ನಾವೇನ್ G P S T R ಅಂತ ಹೇಳಿ ಕರಿತೀವಲ್ಲ, ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗಲು ಇರುವಂತಹ ಅರ್ಹತಾ ಪತ್ರಿಕೆ. ನಾ ಇವತ್ತು ಮಾತಾಡ್ತಿರೋದು ಕೇವಲ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗಾಗಿ ಮಾತ್ರ. ಪತ್ರಿಕೆ ಒಂದು ಎಲ್ಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಎಲ್ರೂ ಕೂಡ ನೀವು ಬರಿಬಹುದು, ಅಂದ್ರೆ ಎಲ್ರಿಗೂ ಇರುವಂತದ್ದು. It means ಅವ್ರು ಹೇಳಿದಾರೆ ಡಿ ಎಡ್ ಮುಗಿದವ್ರು, ಅವ್ರ ಯಾರು ಎಲಿಜಿಬಲ್ ಆಗ್ತೀರ ಅವ್ರಿಗೆ. ಇನ್ನು ಪತ್ರಿಕೆ ಟು ನೀವೇನ್ ಸ್ಪೆಸಿಫಿಕ್ ಆಗಿ ಬರೀತಿರಲ್ಲ, ವಿಜ್ಞಾನ ವಿಭಾಗದವರು ವಿಜ್ಞಾನ ವಿಭಾಗಕ್ಕೆ ಬರೆಯುವುದು, ಕಲಾ ವಿಭಾಗದವರು ಆರ್ಟ್ಸ್ ದವರು ಆರ್ಟ್ಸ್, ನಿಮ್ಗೆ ಅರವತ್ತು ಅಂಕದ ಸಮಾಜ ವಿಜ್ಞಾನ ವಿಭಾಗ ಇರ್ತದ ಟಿ ಟಿ ಒಳಗ. ನಾವೇನು ವಿಜ್ಞಾನ ವಿದ್ಯ ವಿದ್ಯಾರ್ಥಿಗಳು ಬರೀತಾವಲ್ಲ, ನಾವು ಮೂವತ್ತು ವಿಜ್ಞಾನ ಕ್ವಶನ್ಸ್ ಗಳನ್ನ ಮೂವತ್ತು ಗಣಿತ ಕ್ವಶನ್ಸ್ ಗಳನ್ನ ಬರಿಬೇಕಾಗ್ತದ ಪತ್ರಿಕೆ ಎರಡರಲ್ಲಿ. ಹಾಗಾದ್ರೆ ಪತ್ರಿಕೆ ಎರಡರಲ್ಲಿ ಏನ್ ಸರ್ ಮ್ಯಾಥಮೆಟಿಕ್ಸ್ ಕಾನ್ಸೆಪ್ಟ್ಸ್ಗಳು ಅಲ್ಲಿ ಒಂದ್ ಸ್ವಲ್ಪ ಟಫ್ ಆಗ್ತಾವ, ಸ್ವಲ್ಪ ಕಠಿಣ ಆಗ್ತಾವ. ಸರ್ ಕಠಿಣ ಅಂದ್ರೆ ಹೆಂಗ?
ಅಲ್ಲಿ ಮುಖ್ಯವಾಗಿ eighth ninth tenth concept focus ಮಾಡ್ತಾನೆ. ಅದ್ರ ಜೊತೆಗೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕಾನ್ಸೆಪ್ಟ್ಗಳನ್ನು ಕೂಡ ಫೋಕಸ್ ಮಾಡ್ತಾನೆ. ಮ್ಯಾಥಮೆಟಿಕ್ಸ್ ಒಂದು ಇಂಟರ್ ರಿಲೇಷನ್ ಅನ್ನ ಹೊಂದಿರುವಂತಹ ವಿಷಯವಾಗಿರುವುದರಿಂದ, ಒಂದೇ ಸರಣಿ ಕ್ರಮದಲ್ಲಿ ಕಾನ್ಸೆಪ್ಟ್ಗಳು ಇರುವುದರಿಂದ ನಾವು ಇದನ್ನು ಈಸಿಯಾಗಿ ಮಾಡಬಹುದು ಮಾಡಬಹುದು. ಹಾಗಾದ್ರೆ ಸರ್, ಪೇಪರ್ ಟು ಪತ್ರಿಕೆ ಎರಡನ್ನ ನಾನು ಫೇಸ್ ಮಾಡ್ತಿದ್ದೀನಿ ಗಣಿತ ವಿಷಯವನ್ನ. ಮೂವತ್ತು ಅಂಕಗಳಿಗೆ ನಾನು ಎಷ್ಟು ಅಂಕಗಳನ್ನ ತೆಗೆದುಕೊಳ್ಬಹುದು ಅಂದ್ರೆ ಮೂವತ್ತಕ್ಕೆ ಮೂವತ್ತು ತಗೋಬಹುದು. ಬಹಳ ಜನ ತಗೊಂಡಾರ, ಇಪ್ಪತ್ತೈದು ಕ್ರಾಸ್ ಮಾಡಬಹುದು. ಹಾಗಾದ್ರೆ ಅಲ್ಲಿ ಬರುವಂತ ವಿಷಯ ಪಠ್ಯಕ್ರಮ ಏನ್ರಿ ಕೇಳಿದ್ರೆ, ಮುಖ್ಯವಾಗಿ ನಾ ಕಳೆದ ವಿಡಿಯೋದಲ್ಲಿ ಹೇಳಿದೀನಿ ತ್ರಿಕೋನಮಿತಿ, ಟ್ರಿಗ್ನಾಮೆಟ್ರಿ ಬಗ್ಗೆ. ಟ್ರಿಗ್ನಾಮೆಟ್ರಿ, ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನಾಮೆಟ್ರಿ, ಸಮಾಂತರ ಶ್ರೇಣಿಗಳು, ಕರಣಿಗಳ ಬಗ್ಗೆ, ಬಹುಪದೋಕ್ತಿ ವರ್ಗ ಸಮೀಕರಣ, ನಾವು ಬೀಜೋಕ್ತಿಗಳ ಬಗ್ಗೆ ನೋಡಿದ್ವು ಅಂದ್ರೆ ಬಹುಪದೋಕ್ತಿ ವರ್ಗ ಸಮೀಕರಣ, ವರ್ಗ ಸಮೀಕರಣದ ಶೋಧಕ ಫೈಂಡ್ ಮಾಡೋದಾಗಿರ್ಬೋದು, ಸ್ವಭಾವಗಳನ್ನ ಬರೆಯೋದಾಗಿರ್ಬೋದು. ಯಾವಾಗ ವರ್ಗ ಸಮೀಕರಣದ ಶೋಧಕ ಧನಾತ್ಮಕವಾಗಿದ್ದಾಗ ಅದರ ಸ್ವಭಾವ ಏನಿರ್ತದ, ಋಣಾತ್ಮಕವಾಗಿದ್ದಾಗ ಅದರ ಸ್ವಭಾವ ಏನಿರ್ತದ, ಹಾಗೂ ಸೊನ್ನೆಗೆ ಸಮವಾಗಿದ್ದಾಗ ಯಾವ ರೀತಿಯಾಗಿ ಸ್ವಭಾವವನ್ನ ಹೊಂದಿರ್ತದ, ಮತ್ತು ವರ್ಗ ಸಮೀಕರಣನ ಸೊನ್ನೆಗೆ ಸಮನಾಗಿತ್ತಂದ್ರ ವರ್ಗ ಸಮೀಕರಣದ ಆ ಮೂಲಗಳು, ನಾವು ಉತ್ತರಗಳಿಗೆ ಮೂಲಗಳು ಅಂತ ಹೇಳ್ತಿರ್ತೀವಿ, ಆ ಮೂಲಗಳು ಸಮನಾಗಿದ್ರೆ ಅಲ್ಲಿ ಬರುವಂತಹ ಕೆಲವೊಂದಿಷ್ಟು ಘಟನಾವಳಿಗಳೇನ, ಈ ರೀತಿಯಾದಂತಹ ಅಪ್ಲಿಕೇಬಲ್ ಕ್ವಶನ್ಸ್ ಗಳನ್ನ ಕೇಳುವಂತ ಚಾನ್ಸಸ್ ಇರ್ತದ. ಅದನ್ನ ಹೊರತುಪಡಿಸಿದ್ರೆ ನಿರ್ದೇಶಾಂಕ ರೇಖಾಗಣಿತ, ಕಾರ್ಟೇಶಿಯನ್ ಸಮತಲವನ್ನ ಮೀರಿ ನಿರ್ದೇಶಾಂಕ ರೇಖಾಗಣಿತ, ನಿರ್ದೇಶಾಂಕ ರೇಖಾಗಣಿತ ಕಾರ್ಟೇಶಿಯನ್ ಸಮತಲ ಅಂದ್ರೆ ಒಂದು ಗ್ರಾಫ್ ನಲ್ಲಿ ಒಂದು ಗ್ರಾಫ್ ನಲ್ಲಿ ಚತುರ್ಥಕದ ಮಾಹಿತಿ, ಒಂದನೇ ಚತುರ್ಥಕ, ಎರಡನೇ ಚತುರ್ಥಕ, ಮೂರನೇ ಚತುರ್ಥಕ, ನಾಲ್ಕನೇ ಚತುರ್ಥಕ, ಅದರ ಚಿಹ್ನೆಗಳಾಗಿರ್ಬೋದು, ಪಾಯಿಂಟ್ಸ್ಗಳ ಎಕ್ಸ್ ವೈ ನ ಪಾಯಿಂಟ್ಸ್ಗಳು ಯಾವ ಚಿಹ್ನೆಯಲ್ಲಿ ಬಂದ್ರೆ ಯಾವ ಚತುರ್ಥಕದಲ್ಲಿ ಬರ್ತದೆ. ಇದು ಪೇಪರ್ ಒನ್ ನಲ್ಲಿ ಕೇಳಿದ್ರೆ ಅಲ್ಲಿ ಎರಡು ಪಾಯಿಂಟ್, ಪೇಪರ್ ಟೂ ನಲ್ಲಿ ಎರಡು ಬಿಂದುಗಳನ್ನ ಕೊಟ್ಟು, for example three comma two, five comma four, ಈ ಎರಡು ಬಿಂದುಗಳನ್ನ ಕೊಟ್ಟು ಎರಡು ಬಿಂದುವಿನ ನಡುವಿನ ದೂರ ಎಷ್ಟಾಗಬಹುದು, ಈ ರೀತಿ ಎರಡು ಬಿಂದುಗಳನ್ನ ಸೇರಿಸುವಂತಹ ರೇಖಾಖಂಡವನ್ನ ನಾವು ಮಧ್ಯಮವಾಗಿ ವಿಭಾಗಿಸಿದ್ರೆ ಆ ಮಧ್ಯ ಬಿಂದುವಿನ ನಿರ್ದೇಶಾಂಕ ಏನಾಗಿರ್ಬೋದು, ಅಥವಾ ಆ ರೇಖಾಖಂಡವನ್ನ ನಾವು ಅನುಪಾತೀಯವಾಗಿ ವಿಭಾಗಿಸಿದ್ರ, ಅಂದ್ರೆ ಟೆಂತ್ ಕಾನ್ಸೆಪ್ಟ್ ಅದ, ಅದನ್ನ ಒಂದ್ ಸ್ವಲ್ಪ ಕಾಂಪಿಟೇಟಿವ್ ಟಚ್ ಕೊಟ್ಟು ಕೇಳುವಂತ ಪರಿಕ್ರಮ ನಿರ್ದೇಶಾಂಕ ರೇಖಾ. ಇನ್ನು ಆಸ್ ಯೂಶುವಲ್ ರೇಖಾ ಗಣಿತ ಪಾಠಕ್ಕೆ ಹೋದು ಅಂದ್ರೆ, ರೇಖಾ ಗಣಿತ ಕಾನ್ಸೆಪ್ಟ್ಗಳಿಗೆ ಹೋದು ಅಂದ್ರೆ ತ್ರಿಭುಜಗಳು, ಚತುರ್ಭುಜಗಳು, ವೃತ್ತಗಳು, ರೇಖೆಗಳು ಮತ್ತು ಕೋನಗಳು, ರೇಖೆಗಳು ಕೋನಗಳು ಕಾನ್ಸೆಪ್ಟ್ ಒಳ್ಳಿ ಆ ಪರ್ಯಾಯ ಕೋನ, ಶೃಂಗಾಭಿಮುಖ ಕೋನ, ಅನುರೂಪ ಕೋನ, ಸರಳ ಯುಗ್ಮಗಳ ಬಗ್ಗೆ ಮಾಹಿತಿ, ಒಳಕೋನಗಳ ಮೊತ್ತ, ಒಳಕೋನಗಳ ಮೊತ್ತಕ್ಕೆ ರಿಲೇಟ್ ಆಗಿರುವಂತಹ ಕ್ವಶನ್ಸ್ಗಳ ಫಾರ್ಮೇಶನ್ ಆಗಿರ್ಬೋದು, ಕರ್ಣ ಮತ್ತು ಬಾಹುವಿಗೆ ರಿಲೇಟ್ ಆಗಿರುವಂತಹ ಕ್ವಶನ್ಸ್ಗಳ ಫಾರ್ಮೇಶನ್ಸ್ ಗಳಾಗಿರ್ಬೋದು.
ರೇಖಾಗಣಿತದಲ್ಲಿ ಕೇಳುವಂತಹ ಸರ್ವೇ ಸಾಮಾನ್ಯವಾದಂತಹ ಪ್ರಶ್ನೆಗಳು, ಸರ್ವೇ ಸಾಮಾನ್ಯವಾದಂತಹ ಪ್ರಶ್ನೆಗಳು. ಇನ್ನು ಮುಂದೆ ಒಂದು ಹೆಜ್ಜೆ ಇಟ್ಟು ಅಂದ್ರೆ ಕ್ಷೇತ್ರ ಗಣಿತಕ್ಕೆ ಸಂಬಂಧಪಟ್ಟ ಬಂದು ಅಂದ್ರೆ ಮೇಲ್ಮೈ ವಿಸ್ತೀರ್ಣ ಮತ್ತು ಗಣ ಘನಫಲ ಮೆನ್ಸುರೇಷನ್ ಕಾನ್ಸೆಪ್ಟ್ ಆಗಿರ್ಬಹುದು, and surface areas and volume, ಅದೇ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ. ವೃತ್ತಗಳಿಗೆ ಸಂಬಂಧಿಸಿದಂತಹ ವಿಸ್ತೀರ್ಣಗಳು, ಅಲ್ಲಿ ಛಾಯೆಗೊಳಿಸಿದಂತಹ ಭಾಗ ಬರ್ತದೆ. ಲಘು ವೃತ್ತ ಖಂಡಗಳನ್ನ ಕಂಡುಹಿಡಿದಾಗಿರ್ಬೋದು, ತ್ರಿಜ್ಯಾಂತರ ಖಂಡಗಳನ್ನ ಕಂಡುಹಿಡಿದಾಗಿರ್ಬೋದು. ಒಂದು ವೃತ್ತ ಕೊಟ್ರಂದ್ರೆ ಆ ವೃತ್ತವನ್ನ ನಾಲ್ಕು ಭಾಗ ಮಾಡಿದಾಗ ಒಂದು ಚತುರ್ಥಕದ ವಿಸ್ತೀರ್ಣ ಏನಾಗಿರ್ಬೋದು. ಇಲ್ಲಿ ಮೊದಲು ನಾವು ಮ್ಯಾಥಮೆಟಿಕ್ಸ್ ಬಿಡ್ಸತ್ತವ ಅಂದ್ರೆ ಎಲ್ಲಾ ಆಕೃತಿಗಳ ವಿಸ್ತೀರ್ಣದ ಸೂತ್ರ ಬರ್ಬೇಕು ನಮಗೆ. ಏರಿಯಾ ವಿಸ್ತೀರ್ಣದ ಸೂತ್ರ ಮತ್ತೆ ಸುತ್ತಳತೆ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು. ಓಕೆ, ಈಗ ಚತುರ್ಭುಜಗಳ ವಿಷಯಕ್ಕೆ ಬಂದು ಅಂದ್ರೆ ನಾವು ಚತುರ್ಭುಜಗಳನ್ನ ವಿಂಗಡಿಸ್ತೇವೆ. ಚೌಕ, ಆಯತ, ವಜ್ರಾಕೃತಿ, ಟ್ರಾಪಿಜ್ಯ, ಸಮಾಂತರ ಚತುರ್ಭುಜಗಳು ಮತ್ತು ಪತಂಗ ಅಂತ ಹೇಳಿ ವಿಂಗಡಣೆ ಮಾಡ್ತಾವ. ಆ ವಿಂಗಡಣೆ ಮಾಡಿದಾಗ ಪ್ರತಿಯೊಂದು ಕಾನ್ಸೆಪ್ಟ್ ನ ವಿಸ್ತೀರ್ಣ ಯಾವ ರೀತಿಯಾಗಿ ತೆಗಿಬೇಕು. ಈಗ ಚೌಕದ ವಿಸ್ತೀರ್ಣ ಬಾಹು ಇಂಟು ಬಾಹು, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ, ವಜ್ರಾಕೃತಿಯ ವಿಸ್ತೀರ್ಣ one divided by two of ಕರ್ಣಗಳ ಗುಣಲಬ್ಧ, ಪತಂಗದ ವಿಸ್ತೀರ್ಣ ಕೂಡ same one divided by two into ಕರ್ಣಗಳ ಗುಣಲಬ್ಧ. ಟ್ರಾಪಿಜ್ಯದ ವಿಸ್ತೀರ್ಣವನ್ನ ತೆಗೆಯುವಾಗ ನಾವೇನ್ ಮಾಡ್ತೀವಿ, ಟ್ರಾಪಿಜ್ಯ ಅಂದ್ರೆ ಏನು? ವಾಸ್ತವವಾಗಿ ಒಂದು ಜೊತೆ ಸಮಾಂತರ ರೇಖೆಗಳು ಮತ್ತು ಒಂದು ಜೊತೆ ಸಮಾಂತರವಲ್ಲದ ರೇಖೆಗಳನ್ನ ಹಿಡ್ಕೊಂಡ ಆಗಿರುವಂತಹ ಆಕೃತಿ. ಆ ಸಮಾಂತರ ರೇಖೆಗಳನ್ನ ಎ ಮತ್ತು ಬಿ ಅಂತ ಕನ್ಸಿಡರ್ ಮಾಡಿ ಟ್ರಾಪಿಜ್ಯದೊಳಗೆ ಒಂದು ಎತ್ತರವನ್ನ ತಗೊಳ್ಳುವ, ಆ ಎತ್ತರವನ್ನ ಎಚ್ ಅಂತ ಕನ್ಸಿಡರ್ ಮಾಡಿದ್ವು ಅಂದ್ರೆ one by two into A plus B into H ಟ್ರಾಪಿಜ್ಯದ ವಿಸ್ತೀರ್ಣ. ಇನ್ನು ಸಮಾಂತರ ಚತುರ್ಭುಜವನ್ನ ನಾವು ಅದ್ರ ಬಗ್ಗೆ ಸ್ಟಡಿ ಮಾಡತ್ತಿದ್ವು ಅಂದ್ರೆ ಸಮಾಂತರ ಚತುರ್ಭುಜದಲ್ಲಿ ಬೇಸ್ ಇಂಟು ಹೈಟ್, ಆ ಸಮಾಂತರ ಚತುರ್ಭುಜದಲ್ಲಿ ಒಂದು ಹೈಟ್ ಅನ್ನ ಮಾಡ್ಕೊಂಡು ಅಂದ್ರೆ ಕೆಳಗೆ ಪಾದ ಇಂಟು ಮತ್ತು ಪಾದ ಇಂಟು ಎತ್ತರವನ್ನ ಮಾಡಿದ್ವು ಅಂದ್ರೆ ನಮಗೆ ಅದರ ವಿಸ್ತೀರ್ಣ ಸಿಗ್ತದೆ. ಒಂದು ತ್ರಿಭುಜ ಅದ ಅಂದ್ರೆ ತ್ರಿಭುಜದ ವಿಸ್ತೀರ್ಣ ಕಾಮನ್ ವಿಸ್ತೀರ್ಣ ಒನ್ ಬೈ ಟೂ ಇಂಟು ಪಾದ ಇಂಟು ಎತ್ತರ. ತ್ರಿಭುಜದ ಮೂರು ಬಾಹುಗಳನ್ನ ಕೊಟ್ಟ ಅಂದ್ರೆ ಅದರ ವಿಸ್ತೀರ್ಣ ಹೆರಾನ್ನ ಸೂತ್ರವನ್ನ ಹಚ್ಚಬೇಕು. Root of S into bracket S minus A, S minus B, S minus C. S ಅಂದ್ರ ಸೆಮಿ ಪೆರಿಮೀಟರ್, ಅರ್ಧ ಸುತ್ತಳತೆ, ಸುತ್ತಳತೆಯನ್ನ ಅರ್ಧ ಮಾಡೋದು, ಅಲ್ಲಿ ಎಸ್ ನಲ್ಲಿ ಅದನ್ನ ಇನ್ಸ್ಟೇಟ್ ಮಾಡೋದು. ಆಮೇಲೆ ಎ ಬಿ ಸಿ ಅಂದ್ರೆ ತ್ರಿಭುಜದ ಬಾಹುಗಳು. ಸಮಬಾಹು ತ್ರಿಭುಜ ಇತ್ತಂದ್ರೆ ಮತ್ತೆ ಅದಕ್ಕೆ ಬೇರೆ ಸೂತ್ರ root three divided by four into A square. ಸಮದ್ವಿಬಾಹು ತ್ರಿಭುಜ ಇತ್ತಂದ್ರೆ ಸಮದ್ವಿಬಾಹುಗಳ ಅಭಿಮುಖ ಕೋನಗಳ ಸಮನಾಗಿರ್ತಾವು. ಎಲ್ಲ ಕಾನ್ಸೆಪ್ಟ್ಗಳು ಬಹಳ ಇಂಟ್ರೆಸ್ಟಿಂಗ್ ಅದಾವ. ನಾ ಪಾಠ ಸ್ಟಾರ್ಟ್ ಮಾಡಿ ಅಂದ್ರೆ ಇದೆಲ್ಲವನ್ನ ಡಿಟೇಲಿಂಗ್ ಆಗಿ ಹೇಳ್ಕೊತ ಹೋಗ್ತೀನಿ. ಆ ಟಿ ಇ ಟಿ ಮುಗಿದ್ರೊಳಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮ್ಯಾಥಮೆಟಿಕ್ಸ್ ಅನ್ನ ನಾನು ಕಟ್ಟಿಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ ಮುಂದಿನ ದಿನಮಾನಗಳಲ್ಲಿ. ಇವೆಲ್ಲವೂ ರೇಖಾಗಣಿತಕ್ಕೆ ಸಂಬಂಧಪಟ್ಟಂಗೆ. ಇನ್ನು ಬೀಜಗಣಿತಕ್ಕೆ ಬಂದು ಅಂದ್ರೆ ಅಲ್ಜಿಬ್ರೈಕ್ ಎಕ್ಸ್ಪ್ರೆಷನ್ಸ್, ಬಹುಪದೋಕ್ತಿ, ವರ್ಗ ಸಮೀಕರಣ, ಇವೆಲ್ಲ ಬೀಜಗಣಿತದ ಪಾಠಗಳು.
ಮುಖ್ಯವಾಗಿ ಸೂತ್ರಕ್ಕನುಗುಣವಾಗಿ A plus B whole square, A minus B whole square, A plus B whole cube, A minus B whole cube, A cube plus B cube, A cube minus B cube, A cube plus B cube, A square plus B square, A square minus B square, A plus B plus C whole square, ಎಲ್ಲದರ A square minus B square concept, A plus B into A minus B. Okay, ನಂತರ root of A into B, root of A into B whole square. ಬೀಜಗಣಿತದಲ್ಲಿ ಬರುವಂತ ಕೆಲವೊಂದಿಷ್ಟು ಅಲ್ಜಿಬ್ರಾಯಿಕ್ ಎಕ್ಸ್ಪ್ರೆಷನ್ಸ್ಗಳ ಬಗ್ಗೆ ನಮಗೆ ಗೊತ್ತಿರಬೇಕು. ಸೂತ್ರದ ಪ್ರಕಾರ, ಸೂತ್ರ ಮೀನ್ಸ್ ನಿಯಮದ ಪ್ರಕಾರ, ಘಾತಾಂಕ ನಿಯಮಗಳು, A raise to m into A raise to n is equal to A raise to m plus n, A raise to m divided by A raise to n is equal to A raise to m minus n, A raise to m whole raise to n is equal to A raise to m into n, A raise to zero is equal to one. ಅದು ಯಾಕೆ ಒನ್ ಆಗ್ತದ ನಾ ಕ್ಲಾಸಲ್ಲಿ ಹೇಳ್ತೇನೆ, ಪ್ರತಿಯೊಂದನ್ನು ಹೇಳ್ತೇನೆ. ಘಾತಾಂಕ ನಿಯಮಕ್ಕೆ ಹಂಗೆ ಅಪ್ಲೈ ಮಾಡ್ಕೋಬಹುದು ಪ್ರಶ್ನೆಗಳನ್ನ. ನಿತ್ಯ ಜೀವನದಲ್ಲಿ ಗಣಿತ, ನಿತ್ಯ ಜೀವನದಲ್ಲಿ ಗಣಿತ, ಗಣಿತವನ್ನ ನಿತ್ಯ ಜೀವನಕ್ಕೆ ಹೆಂಗೆ ಅಳವಡಿಸ್ಕೋಬಹುದು. ಸಮಾಂತರ ಶ್ರೇಣಿಗಳು, ವಾಸ್ತವ ಸಂಖ್ಯೆಗಳು, ಬಹುಪದೋಕ್ತಿಗಳು, ವರ್ಗ ಸಮೀಕರಣಗಳು, ಎರಡು ಚರಾಕ್ಷರಗಳಿರುವಂಥ ರೇಖಾತ್ಮಕ ಸಮೀಕರಣಗಳು. ಅಲ್ಲಿ ಎರಡು ಚರಾಕ್ಷರ ಇರುವಂಥ ರೇಖಾತ್ಮಕ ಸಮೀಕರಣ ಬಂದು ಅಂದ್ರೆ ಆ ಎರಡು ಚರಾಕ್ಷರದ ವ್ಯಾಲ್ಯೂಸ್ಗಳನ್ನ ಕೂಡ ಕಂಡುಹಿಡಿಬಹುದು. ಜೋಡಿ ಬಂದು ಅಂದ್ರ ಒಂದ ಸಮೀಕರಣ ಕೊಟ್ರೆ ಕಂಡುಹಿಡಿಯಕ್ ಸಾಧ್ಯ ಇಲ್ಲ, ಅಪರಿಮಿತ ಪರಿಹಾರ ಇರ್ತಾವ. ಎರಡು ಚರಾಕ್ಷರಗಳಿರುವಂತಹ ಜೋಡಿ ಸಮೀಕರಣಗಳು ಬಂದು ಅಂದ್ರೆ ನಾವು ಪರಿಹಾರಗಳನ್ನ ಕಂಡುಹಿಡಿಬಹುದು. ಯುನಿಕ್ ಸೊಲ್ಯೂಷನ್, ಅನನ್ಯ ಪರಿಹಾರವನ್ನ ಕಂಡುಹಿಡಿಬಹುದು. Very interesting, very interesting. Then ನಿರ್ದೇಶಾಂಕ ರೇಖಾಗಣಿತದ ಬಗ್ಗೆ, ತ್ರಿಕೋನಮಿತಿ ಬಗ್ಗೆ. ತ್ರಿಕೋನಮಿತಿ ದೊಡ್ಡ ಕಾನ್ಸೆಪ್ಟ್, ಅದು ಕಾಂಪಿಟೇಟಿವ್ ಲೆವೆಲ್ಗೆ ಯಾವ ಲೆವೆಲ್ ಟಚ್ ಮಾಡಬೇಕು ಆ ಲೆವೆಲ್ ಟಚ್ ಮಾಡಿ ನಾ ತ್ರಿಕೋನಮಿತಿಯನ್ನ ಹೇಳುವಂತ ಪ್ರಯತ್ನವನ್ನ ಮಾಡ್ತೀನಿ. ಭಾಳ ಮಾಡಿದ್ರೆ ಒಂದ್ ಎರಡು ಭಾಗ ತಗೋತೀನಿ, ಪಾರ್ಟ್ ಒನ್ ಪಾರ್ಟ್ ಟೂ ಮಾಡಿದ್ರೆ ತ್ರಿಕೋನಮಿತಿಯನ್ನ ಕವರ್ ಮಾಡ್ತೀನಿ. ಅದಾದ ಕೂಡ ಕ್ಷೇತ್ರ ಗಣಿತದ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿನಿ, ಸಂಖ್ಯಾಶಾಸ್ತ್ರದ ಬಗ್ಗೆ ಕೂಡ ಮಾಹಿತಿ. ವೆರಿ ಇಂಪಾರ್ಟೆಂಟ್ ಸಂಭವನೀಯತೆ, ಸಂಭವನೀಯತೆ ಕೂಡ ಬರ್ತದೆ, ಸಂಭವನೀಯತೆ ಪ್ರಶ್ನೆಗಳು ಕೂಡ ಹಾಕ್ತಾರೆ. ನಂತರದಲ್ಲಿ ನಾನು ಮುಖ್ಯವಾಗಿ ಮಾತಾಡ್ತಿರೋದು ಬೋಧನಾ ಕ್ರಮ, ಪೆಡಗಾಗಿ ಅಂತ ಏನ್ ಕರಿತೀವಿ. ಪೇಪರ್ ಒನ್ ನಲ್ಲಿ ಬರುವಂತಹ ಮೂವತ್ತು ಅಂಕದ ಗಣಿತ ಅಂತ ಏನ್ ಹೇಳ್ತಿದ್ದೀನಲ್ಲ, ಅಲ್ಲಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಅಂಕಗಳಿಗೆ ಮಾತ್ರ ಗಣಿತ ಇರ್ತದೆ. ಇನ್ನ ಒಂದು ನಾಲ್ಕೈದು ಮಾರ್ಕ್ಸ್ ಗಣಿತದ ಬೋಧನಾ ಕ್ರಮ ಇರ್ತದ.
ನಾವು ಅದನ್ನ ಪೆಡಗಾಗಿ ಅಂತೇಳಿ ಕರಿತೀವಿ. ಪೇಪರ್ ಟೂ ನಲ್ಲೂ ಸೇಮ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಅಂಕ ಮಾತ್ರ ಪ್ಯೂರ್ ಮ್ಯಾಥಮೆಟಿಕಲ್ ಕ್ವಶನ್ಸ್ಗಳು ಇರ್ತಾವ. ಇನ್ನು ಐದರಿಂದ ಆರು ಅಂಕಕ್ಕ ಬೋಧನಾ ಕ್ರಮ ಇರ್ತದ. ಸರ್ ಏನಿದ ಬೋಧನಾ ಕ್ರಮ? ಹೊಸ ಹೊಸದಾಗಿದ್ದವ್ರ ಸರ್ ಏನಿದ ಬೋಧನಾ ಬೋಧನಾ ಕ್ರಮ ಅಂದ್ರೆ ನಾಳೆ ನೀವು ಟೀಚರ್ ಆದ ಕೂಡಲೇ ಯಾವ ರೀತಿಯಾಗಿ ಗಣಿತವನ್ನ ಮಕ್ಕಳಲ್ಲಿ ಉತ್ಕೃಷ್ಟವಾಗಿ ಬಿತ್ತುತ್ತೀರಿ ಅನ್ನೋದು, ಮಕ್ಕಳಿಗೆ ಗಣಿತವನ್ನ ಯಾವ ರೀತಿ ಇಂಟ್ರೆಸ್ಟಿಂಗ್ ಆಗಿ ಕಲಿಸ್ತೀರಿ ಅನ್ನೋದು. ನಮ್ಮ ಭಾರತದಲ್ಲಿ ವಿದ್ಯಾರ್ಥಿಗಳ ಗಣಿತ ಅಂದ್ರ ಒಂದ್ ಟೈಪ್ ಅವ್ರಿಗೆ ಚೋಳ್ ಕಡ್ದಂಗ ಅಂಜಿಕ್ ಬರ್ತೈತೆ ಅನ್ಸ್ತಾವ. ನೀವೊಬ್ಬ ಗಣಿತದ ಶಿಕ್ಷಕನಾಗಿ ಯಾವ ರೀತಿ ಮಕ್ಕಳಲ್ಲಿ ಗಣಿತವನ್ನ ಇಂಟ್ರೆಸ್ಟಿಂಗ್ ವಿಷಯವನ್ನಾಗಿ ಕನ್ವರ್ಟ್ ಮಾಡ್ತೀಯಾ ಅನ್ನೋದೇ ಈ ಬೋಧನಾ ಕ್ರಮದ ಮೂಲ ಉದ್ದೇಶ. ಮೂಲ ಉದ್ದೇಶ ಪತ್ರಿಕೆ ಒಳಗೆ ಇಡುವುದರ ಮೂಲ ಉದ್ದೇಶ. ಸರ್ ಏನಿದು ಬೋಧನಾ ಕ್ರಮ, ಏನಿರ್ತದ ಬೋಧನಾ ಕ್ರಮದಾಗ ಅಂತ ನೀವು ನೋಡಿದಂದ್ರ ಪೇಪರ್ ಒನ್ ಬೋಧನಾ ಕ್ರಮ ಆಗಿರ್ಬೋದು, ಪೇಪರ್ ಟೂ ಬೋಧನಾ ಕ್ರಮ ಆಗಿರ್ಬೋದು, ಕೆಲವೊಂದಿಷ್ಟು ಸಿಂಪಲ್ ಕಾನ್ಸೆಪ್ಟ್ಗಳನ್ನ ಅಂದ್ರೆ ಕಾಮನ್ ಕಾನ್ಸೆಪ್ಟ್ಗಳನ್ನ ಹೊಂದಿರ್ತಾವ. ಫಾರ್ ಎಕ್ಸಾಂಪಲ್ ಗಣಿತದ ಸ್ವರೂಪ, ಗಣಿತ ಒಂದು ಭಾಷೆಯನ್ನಾಗಿ ಯಾವ ರೀತಿಯಾಗಿ ಮಕ್ಕಳಲ್ಲಿ ಬಿತ್ತಬಹುದು, ತಾರ್ಕಿಕ ಚಿಂತನೆಯನ್ನ ಯಾವ ರೀತಿಯಾಗಿ ವ್ಯಕ್ತಪಡಿಸಬಹುದು, ಪಠ್ಯಕ್ರಮದಲ್ಲಿ ಗಣಿತದ ಸ್ಥಾನಮಾನ ಯಾವ ರೀತಿಯಾಗಿದೆ, ಈ ಸಮುದಾಯ ಗಣಿತ ಅಂದ್ರೆ ಏನು, ಗಣಿತದ ಮೌಲ್ಯಮಾಪನ ಯಾವ ರೀತಿಯಾಗಿ ಮಾಡಬಹುದು, ಮಕ್ಕಳ ಮೌಲ್ಯಮಾಪನವನ್ನ ಗಣಿತೀಯ ಟಚ್ ಕೊಟ್ಟು ಯಾವ ರೀತಿಯಾಗಿ ಮಾಡಬಹುದು, ಪರಿಹಾರ ಬೋಧನೆ, ಬೋಧನಾ ಸವಾಲುಗಳು ಏನದಾವ ಶಿಕ್ಷಕನಿಗೆ, ಕಲಿಕೆ ಮತ್ತು ಬೋಧನಾ ಸಂಬಂಧಿತ ಕೆಲವೊಂದಿಷ್ಟು ಅಂಶಗಳಾಗಿರ್ಬೋದು. N E P two thousand twenty ಅಂದ್ರೆ ನಾವು ಈ ಎಜುಕೇಶನ್ ಪಾಲಿಸಿಯನ್ನ, ಹೊಸ ಶಿಕ್ಷಣ ನೀತಿಯನ್ನ ಏನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೊರಡಿಸಿದಲ್ಲ, ಅದರಲ್ಲಿ ಗಣಿತ ಯಾವ ರೀತಿಯಾಗಿ ಅವರ ಯಾವ ರೂಪರೇಷೆಗಳನ್ನ ಗಣಿತ ಕೊಟ್ಟದಾರು. And very important N C F two thousand five ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡ್ ಸಾವಿರದ ಐದರ ಬಗ್ಗೆ ನಾವು ಓದಬೇಕಾಗ್ತದೆ ಇಲ್ಲಿ ಮುಖ್ಯವಾಗಿ. ಆಮೇಲೆ ಕೆಲವೊಂದಿಷ್ಟು ರುಬ್ರಿಕ್ಸ್ ವಿಧಾನವನ್ನ, ರುಬ್ರಿಕ್ಸ್ ಮೆಥಡ್ ಅನ್ನ ಗಣಿತದ ಮೌಲ್ಯಮಾಪನದಲ್ಲಿ ಹಾಗೂ ಗಣಿತದ ಕಲಿಕೆಯಲ್ಲಿ ಯಾವ ರೀತಿಯಾಗಿ ನಾವು ಅಳವಡಿಸ್ಕೋಬೇಕು. ಆಮೇಲೆ ವ್ಯಾನ್ ಹ್ಯಾಲಿಯ ಜಾಮಿತಿಯ ಕಲಿಕೆ ಯಾವ ರೀತಿಯಾಗಿದೆ, ಕೆಲವೊಂದಿಷ್ಟು ಗಣಿತ ಶಾಸ್ತ್ರಜ್ಞರ ಗಣಿತದ ಪಠ್ಯಕ್ರಮ ಸ್ವರೂಪವನ್ನ ಯಾವ ರೀತಿಯಾಗಿ ನಮಗೆ ಕಟ್ಟಿಕೊಟ್ಟಿದಾರ ಅನ್ನೋದು ಇಲ್ಲಿ ಮುಖ್ಯವಾದಂತ ವಿಷಯ. ಇನ್ನು ತರಗತಿಯ ಕೊಠಡಿ ಒಳಗ ಒಬ್ಬ ಶಿಕ್ಷಕನಾಗಿ ಮಕ್ಕಳಲ್ಲಿ ಗಣಿತವನ್ನ ಯಾವ ರೀತಿಯಾಗಿ ಮಕ್ಕಳಿಗೆ ತಲುಪುವಂತೆ ಪಾಠ ಮಾಡ್ತೀವಿ ಅನ್ನುವಂತಹ ಪ್ರಶ್ನೆಗಳನ್ನ ತೆಗೆಯುವಂತಹ ಒಂದು ಮೂಲ ಕಾನ್ಸೆಪ್ಟ್ ಅನ್ನ ಇಲ್ಲಿ ಅರೈಸ್ ಮಾಡುವಂತ ಚಾನ್ಸಸ್ ಅದ ಚಾನ್ಸಸ್ ಅದ. ಇವೆಲ್ಲವನ್ನು ನಾನು ಮುಖ್ಯವಾಗಿ ಈ ಪೆಡಗಾಗಿ, ಗಣಿತದ ಪೆಡಗಾಗಿಯನ್ನ ನಾನು ನನ್ನದೇ ಆದಂತ ಸ್ವಂತ ಆ ಒಂದು ನೋಟ್ಸ್ ಮಾಡಿದ್ದೀನಿ. ಕೆಲವೊಂದಿಷ್ಟು ಸೋರ್ಸಸ್ಗಳನ್ನ ಉಪಯೋಗ ಮಾಡ್ಕೊಂಡು, ಅದೊಂದು ಪುಸ್ತಕ ಆಗಿರ್ಬೋದು, ಒಂದು ಯೂಟ್ಯೂಬ್ ಕ್ಲಾಸಸ್ ಆಗಿರ್ಬೋದು. ಯೂಟ್ಯೂಬ್ ಕ್ಲಾಸಸ್ ಅಂದ್ರೆ ಹಲವಾರು ಉಪಯೋಗಗಳನ್ನ ನೀವು ಪಡಿಬಹುದು, ನಾನು ಕೂಡ ಪಡೆದಿದ್ದೀನಿ.
ಪುಸ್ತಕಗಳಾಗಿರ್ಬೋದು, ಪುಸ್ತಕದ ಕೊನೆ ಭಾಗದಲ್ಲಿರುವಂಥ ಅನುಬಂಧ ಅದ್ರ ಮೂಲಕ ಆಗಿರ್ಬೋದು, ಇವನ್ನೆಲ್ಲವನ್ನ ಒಂದು ಸೋರ್ಸ್ ಆಗಿ ಇಟ್ಕೊಂಡು ನಾನು ವಿಶೇಷವಾಗಿ TET ಪ್ರಿಪರೇಷನ್ ಮಾಡುವಾಗ ಗಣಿತದ ಬೋಧನಾ ಕ್ರಮ ಒಂದು ನೋಟ್ಸ್ ಮಾಡಿದ್ದೀನಿ. ಆ ನೋಟ್ಸ್ ಅನ್ನ ಏನ್ ಮಾಡ್ತೀನಿ ಅಂದ್ರೆ ಒಂದು ಪಿ ಡಿ ಎಫ್ ಟೈಪ್ ಮಾಡ್ಕೊಂಡು ಮುಂದಿನ ವಿಡಿಯೋದಲ್ಲಿ ಫಸ್ಟ್ ಬೋಧನಾ ಕ್ರಮನ ನಾನು ನಿಮಗ ಒಂದು ವಿಡಿಯೋ ಮಾಡಿ ಬಿಡ್ತೀನಿ. ಬೋಧನಾ ಕ್ರಮನ ನೆಕ್ಸ್ಟ್ ಇರ್ತದೆ, ಗಣಿತದ ಬೋಧನಾ ಕ್ರಮ ಪೇಪರ್ ಒನ್ಗೂ ಸಂಬಂಧಿಸಿದಂಗೆ ಪೇಪರ್ ಟು ಎರಡು ಕೂಡ ಕಾಮನ್ ಬೋಧನಾ ಕ್ರಮ. ನೀವು ಒಮ್ಮೆ ಅದ ಆ ಬಾಳ್ ಮಾಡಿರೋ ಒಂದು ಎಂಟ್ ಹತ್ತು ಪೇಜ್ಗಳಲ್ಲಿ ಕಟ್ಟಿಕೊಡುವಂತ ಪ್ರಯತ್ನ ಮಾಡ್ತೀನಿ. ಎಲ್ಲವನ್ನ, ಎಲ್ಲ ಮುಖ್ಯಾಂಶಗಳನ್ನು ಎಂಟತ್ತು ಪೇಜ್ಗಳಲ್ಲೇ ಮಾಡ್ಕೊಂಡು ನಾನು ನಿಮ್ ಜೊತೆ ಅದನ್ನು ಚರ್ಚೆ ಮಾಡ್ತೇನೆ ಬೋಧನಾ ಕ್ರಮದ ಬಗ್ಗೆ ಒಂದು ಪಿ ಡಿ ಎಫ್ ಮಾಡ್ಕೊಂಡು. ಈಗ ನಾಳೆ ಅಥವಾ ನಾಡ್ದು ಎರಡು ದಿನ ಈ ಬೋಧನಾ ಕ್ರಮ ಪರ್ಫೆಕ್ಟ್ ಮಾಡಿದ್ವು ಅಂದ್ರೆ ಒಂದು ಐದರಿಂದ ಆರು ಮಾರ್ಕಸ್ ಅಂತೂ ಸಿಗಬಹುದು. ಓಕೆ, ಅಂದ್ರೆ ಸಿ ಐದರಿಂದ ಆರು ಮಾರ್ಕಸ್ ಅನ್ನೋಕ್ಕಿಂತ ನಾವು ಗಣಿತ ಟೀಚರ್ ಆಗಿ ನಮಗೆ ಅದು ಗೊತ್ತು ಗೊತ್ತು ಇರ್ಬೇಕು ನಮಗೆ. ಬರೀ ಪರೀಕ್ಷಾ ದೃಷ್ಟಿಯಿಂದ ಮಾತ್ರ ನೋಡ್ಬೇಡ್ರಿ, ಬರೀ TET, ಬರೀ ಸಿ ಇ ಟಿ, ಬರೀ G P S T R ಇದನ್ನ ಮಾತ್ರ ನೋಡ್ಬೇಡ್ರಿ. ನಾವು ಮೂವತ್ತರಿಂದ ಮೂವತ್ತೈದು ವರ್ಷ ಸರ್ವಿಸ್ನ್ಯಾಗ ಇರಬೇಕು. ಫಾರ್ ಎಕ್ಸಾಂಪಲ್, ನೀವು ಇಪ್ಪತ್ತೈದು ವಯಸ್ಸಕ್ಕೆ ಅಪಾಯಿಂಟ್ ಆದ್ರಿ ಅಂದ್ರೆ ಮೂವತ್ತೈದು ವರ್ಷ ಸರ್ವಿಸ್ ಮಾಡ್ಬೇಕು, ಅಥವಾ ಮೂವತ್ತು ವಯಸ್ಸಕ್ಕೆ ಅಪಾಯಿಂಟ್ ಆದ್ರೆ ಅಂದ್ರೆ ಮೂವತ್ ಇನ್ನು ಮೂವತ್ತು ವರ್ಷ ನೀವು ಶಾಲೆಯಲ್ಲಿ ಕಲಿಬೇಕು, ನಿಮ್ ಜೀವನವನ್ನ ಕಳಿಬೇಕು ಅಂದ್ರೆ, ವಿದ್ಯಾರ್ಥಿಗಳೊಂದಿಗೆ ಕಳಿಬೇಕು ಅಂದ್ರೆ ಈ ಬೋಧನಾ ಕ್ರಮ ನಮಗ್ ಬರ್ತಿರ್ಬೇಕು. ಗಣಿತವನ್ನ ವಿದ್ಯಾರ್ಥಿಯಲ್ಲಿ ಯಾವ ರೀತಿ ತುಂಬಿಸ್ಬೇಕು ಅನ್ನುವಂತಹ ಚಾಕಚಕ್ಯತೆ ನಮ್ಮಲ್ಲಿ ಇರಬೇಕು ಗಣಿತ ಶಿಕ್ಷಕರಲ್ಲಿ. ಅದರ ಸಂಬಂಧ ಆದ್ರೂ ನಾವು ಈ ಬೋಧನಾ ಪೆಡಗಾಗಿಯನ್ನ ಕಲಿಯಾಕ ಬೇಕು. ಬೇರೆ ಆಪ್ಷನ್ ಬೇರೆ ಆಪ್ಷನ್ ಇಲ್ಲ. ಹಾಗಾಗಿ ಆ ಅದನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಇಷ್ಟೇ ಸ್ಪರ್ಧಾರ್ಥಿಗಳೇ, ಗಣಿತದ ಗೊಂದಲವನ್ನ ನಿವಾರಣೆ ಮಾಡೋದು ಈ ಸೆಷನ್ ಒಂದು ಮೂಲ ಉದ್ದೇಶ ಆಗಿತ್ತು. ಏನು ಗೊಂದಲ ಇಲ್ಲ, ಏನೂ ಇಲ್ಲ, ಬಹಳ ಈಸಿಯೆಸ್ಟ್ ಸಬ್ಜೆಕ್ಟ್ ನನ್ನ ಪ್ರಕಾರ. ಜಗತ್ತಿನ ಅತ್ಯಂತ ಸುಲಭವಾದ ವಿಷಯನ ಗಣಿತ. ತಿಳ್ಕೊಂಡ್ರ, ಸರಿಯಾಗಿ ತಿಳ್ಕೊಂಡ್ರ ಕೆಲವೊಂದಿಷ್ಟು ಪ್ರಾಕ್ಟೀಸ್ ಅನ್ನ ಬೇಡ್ತದ, ಕೆಲವೊಂದಿಷ್ಟು ನಿಯಮಗಳನ್ನ ಬೇಡ್ತದ, ಕೆಲವೊಂದಿಷ್ಟು ರೂಪುರೇಷೆಗಳನ್ನ ಬೇಡ್ತದ, ಕೆಲವೊಂದಿಷ್ಟು ಅಪ್ಲಿಕೇಬಲ್ ಅನ್ನ ಬೇಡ್ತದ. ಅದನ್ನೆಲ್ಲವನ್ನ ಹೊರತುಪಡಿಸಿದ್ರ ಗಣಿತ ಸರಳವಾದಂತ ವಿಷಯ, ಸರಳವಾಗಿ ಅರ್ಥೈಸಿಕೊಳ್ಬಹುದಂತ ವಿಷಯ. ಐದು ಸಾವಿರ ಆರು ಸಾವಿರ ವರ್ಷದ ಹಿಂದಿನ ಜನರೇ ಅರ್ಥೈಸ್ಕೊಂಡಾರ ಅಂದ್ರೆ ಮತ್ತೆ ನಮಗೇನಾಗೈತ್ರಿ? ಇಷ್ಟೆಲ್ಲ ರಿಸೋರ್ಸ್ ಅದ, ಇಷ್ಟೆಲ್ಲ ಅನುಕೂಲತೆಗಳದಾವ. ಇದನ್ನೆಲ್ಲವನ್ನ ಯೂಸ್ ಮಾಡಿ ಗಣಿತವನ್ನ ಕಲಿಯುವಂತ ಪ್ರಯತ್ನ ಮಾಡೋಣ, ಇನ್ನಾದ್ರೂ ಕಲಿಯುವಂತ ಪ್ರಯತ್ನ ಮಾಡೋಣ. ಇಷ್ಟು ದಿನ ಆಗಿಲ್ಲ ಅಂದ್ರೆ ಇಷ್ಟು ದಿನದ ಮ್ಯಾಗ ಚಿಂತೆ ಮಾಡಕ್ ಹೋಗ್ಬೇಡ್ರಿ ಇಷ್ಟು ದಿನ ಆಗಿದ್ರ ಬಗ್ಗೆ. ಇನ್ನು ಮುಂದೆ ನಾ ಮಾಡ್ತೀನಿ ಅನ್ನುವಂಥ ಹೋಪ್ ಇರಲಿ. ನಿನಗೇನು ಬೇಕೋ, ಯಾವ ರಿಸೋರ್ಸ್ ಬೇಕೋ ಎಲ್ಲವನ್ನ ಯೂಸ್ ಮಾಡ್ಕೋ. ಯಾವ ಎಷ್ಟು ಸೋರ್ಸ್ಗಳಿಂದ ಕಲೆಕ್ಟ್ ಮಾಡ್ತೀವೋ ಅದೆಲ್ಲ ಸೆಕೆಂಡ್ರಿ, ಎಷ್ಟು ಮಾರ್ಕ್ಸ್ಗಳನ್ನ ಪಡೆಯತಿ ಅನ್ನೋದು ಮಾತ್ರ ಇಲ್ಲಿ ಪ್ರಮುಖ ಆಗ್ತದ. ಹಾಗಾಗಿ ಈ ಎಲ್ಲ ಕಾನ್ಸೆಪ್ಟ್ಸ್ಗಳನ್ನ ನಾವು ಸರಿಯಾಗಿ ಅಧ್ಯಯನ ಮಾಡುವುದೇ ಕರೆ ಅಂತಂದ್ರೆ ನಾವು ಪತ್ರಿಕೆ ಒಂದರಲ್ಲೂ ಗಣಿತವನ್ನ ಅಚೀವ್ ಮಾಡ್ಬೋದು, ಪತ್ರಿಕೆ ಎರಡರಲ್ಲೂ ಗಣಿತವನ್ನ ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಇಷ್ಟಾಗಿತ್ತು ಸ್ಪರ್ಧಾರ್ಥಿಗಳ ಇವತ್ತಿನ ಈ ವಿಡಿಯೋದ ಒಂದು ಉದ್ದೇಶ. ಏನಿಲ್ಲ, ಗಣಿತ ಗೊಂದಲ ಅನ್ನೋರಿಗೆ ಒಂದು ವಿಡಿಯೋ ಮಾಡ್ಬೇಕಾಗಿತ್ತು ಅಷ್ಟೇ. ಗಣಿತ ಗೊಂದಲ ಅಲ್ಲ, ಗಣಿತ ಕಠಿಣ ಅಲ್ಲ, ಗಣಿತ ಒಂದು ಒಂದು ಟಫ್ ಆಗಿರುವಂತ ಕಾನ್ಸೆಪ್ಟ್ ಅಲ್ಲ. ಗಣಿತ ಅತ್ಯಂತ ಸುಲಭ, ಗಣಿತ ಅತ್ಯಂತ ಸುಲಭ. ತಿಳ್ಕೋಬೇಕು, ನಿಯಮಗಳನ್ನ ಅರ್ಥೈಸ್ಕೋಬೇಕು, ಪ್ರಸ್ತಾವನೆಯನ್ನ ನೋಡ್ಬೇಕು, ಗಣಿತದ ರೂಪುರೇಷೆಗಳನ್ನ ಅರ್ಥ ಮಾಡ್ಕೋಬೇಕು, ಪೆಡಾಗೋಗಿಯನ್ನ ತಿಳ್ಕೋಬೇಕು. ಓಕೆ, ಇಷ್ಟೆಲ್ಲ ಮಾಡೋದ್ರ ಮೂಲಕ ನಾವು ಈ ಎರಡ್ ಸಾವಿರದ ಇಪ್ಪತ್ತೈದರ ಟಿ ಇ ಟಿಗೆ ಒಂದು ಗಣಿತದ ಚಾಂಪಿಯನ್ಸ್ ಆಗಿ ಹೊರಬರುವಂತ ಪ್ರಯತ್ನವನ್ನ ಮಾಡೋಣ. ಎಲ್ಲರಿಗೂ ಆಲ್ the best. ಎಲ್ಲರೂ ಅಧ್ಯಯನ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ, ಎಲ್ಲರೂ ಅಧ್ಯಯನಶೀಲರಾಗಿದ್ದೀರಿ. ಏನೋ ಗೊಂದಲ ಇದ್ರೂ ಕೂಡ ನೀವು ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕೂಡ ಹೇಳುವಂತ ಪ್ರಯತ್ನವನ್ನ ಮಾಡ್ತೀನಿ. ಇನ್ನು ನೆಕ್ಸ್ಟ್ ನಾವು ಗಣಿತದ ಕ್ಲಾಸ್ ಮಾಡುವುದರ ಮೂಲಕ ಸ್ವಲ್ಪ ಫಸ್ಟ್ ಒಂದು three to four video basic ಕ್ಲಾಸ್ಗಳನ್ನ ಹೇಳ್ಕೊತ ಹೇಳ್ಕೊತ ನಾನು ನಿಮಗೆ ಟಿ ಟಿ ಟಚ್ ಕೂಡ ಕೊಡ್ಕೋತಾ ಹೋಗ್ತೀನಿ. ಇದನ್ನೆಲ್ಲ ಮಾಡೋದ್ರ ಮೂಲಕ ಇನ್ನು ಬರುವಂತ ದಿನಮಾನಗಳಲ್ಲಿ ಗಣಿತವನ್ನ ನೀವು ಸುಲಭೀಕರಿಸುವುದು ಮಾತ್ರ ನಮ್ಮ ಉದ್ದೇಶ ಆಗಿರ್ತದೆ, ನಮ್ಮ ಯೂಟ್ಯೂಬ್ ಚಾನಲ್ನ ಉದ್ದೇಶ ಆಗಿರ್ತದೆ. ಎಸ್, ಎಲ್ಲರಿಗೂ all the best. Thank you.